ಮಲಗಿದ್ರೆ ಸರಿ, ಮಲಗಿ ಆರಾಮಾಗಿ ಮಲಗೈತೆ, ಮಲಗಿ ಹಂಗಾದ್ರೆ ಅಲ್ಲೇ ತಾಯಿ ಸ್ವಾಮಿಗಳು. ಅಲ್ಲೆಲ್ಲ ಮುಗೀತು, ಮುಗೀತ್ರ? ಬಸವೇಶ್ವರ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ, ಕುಮಾರ ಕಿ ಜಯ ಮಂಗಲಂ ಜಯ ನಮಃ. ಅವತ್ತು ಜೋರಾದ ಮಳೆ ಇಟ್ರು. ಬಹುಶಃ ಹೆಸರಿಟ್ಟ ಬಳಿಕ ಎಲ್ಲಿ ಜೈಕಾರದ ಮಳೆ ಬಂತು ಅಂದ್ರೆ ಅದನ್ನು ನಾವೆಲ್ಲ ಇಲ್ಲಿವರೆಗೆ ಒಂದು 10 ಮಾಡಂಗಿಲ್ಲ, ಕೂತ್ಕೊಂಡ್ಬಿಡ್ರಿ ನೀವು ಸ್ವಾಮಿಗಳು. ನಾವೆಲ್ಲ ಇಲ್ಲಿವರೆಗೆ ವಿಜಯ ಮಹಾಂತಿರ್ತಕ್ಕಂಥ ಆ ಮಗುವಿಗೆ ಅಲ್ಲಿ ಮಕ್ಕಳನ್ನ ನೋಡ್ಬೇಕು ಅಂದ್ರೇನೆ ಬಹಳ ಸುಂದರ. ಅದಕ್ಕೆ ಹೇಳೋದು ಅಂತ ನಿಮ್ಮ ಮಕ್ಕಳನ್ನ ನಿಮಗೆ ಕಷ್ಟ ಇದೆ, ನಿಮಗೆ ನೋವಿದೆ ಅಂತಂದ್ರೆ ಆ ಮಗು ಆಗ್ತವೆ. ಅದಕ್ಕೇ ಆ ಮಗುವಿಗೆ ಏನಂತಾರೆ ಅಂದ್ರೆ ದೇವರು, ದೇವರು, ದೇವರು. ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ. ಎಲ್ಲ ನಿಮ್ಮ ಯಜಮಾನ್ರ ಹೆಸರು ಕೇಳ ಸುಮ್ಮ.
ಕಣ್ಣಿಗೆ ಕಪ್ಪಿನ ಆಸೆ, ಹೆಣ್ಣಿಗೆ ತವರಿನ ಆಸೆ, ಸಿದ್ದಮಲಗೌಡರ ಹೆಸರು ಕೇಳೋದು ನಿಮ್ಮೆಲ್ಲರ ಆಸೆ.
ಬಂದ ಕಂಟಕ ಬಯಲ ಮಾಡುವನ ಯಜ್ಞೇಶ್ವರ, ಪರ್ವತರಾಜನ ಮಗಳನ್ನು ಮದುವೆಯಾದನ ಪರಮೇಶ್ವರ, ಬಸವರಾಜನ ಪಾದ ನನಗ ಕಾಶಿ ರಾಮೇಶ್ವರ. ಅಕ್ಕ ಮಾದೇವಿ ಹುಟ್ಟಿದ್ರಿ ಚಿಕ್ಕಂದ ವೈರಾಗ್ಯದಲ್ಲಿ, ನಿಮ್ಮ ಹೆಸರು ಹೇಳ್ತೀನಿ ಸಕಲ ಸೌಭಾಗ್ಯದಲ್ಲಿ.
ಉಳ್ ಸ್ವಸ್ಥರಿಗೆ ಕೊಟ್ರು.
ಹೊರಗಿನ ಮನೆಯಿಂದ ಪಾರಾದದ್ದು ಎದುರಿನ ಯುಕ್ತಿಯಿಂದ, ಶಿವಾನಂದವ್ರ ಹೆಸರು ಐತೇನ್ರಿ ಭಕ್ತಿಯಿಂದ.
ಕೊನೆತನ ಇರಲಿ ಬಸವರಾಜ್ ಹಚ್ಚಿದ ಕುಂಕುಮ ಕೊನೆತನ ಇರಲಿ. ಬಸವರಾಜ್ ಹಚ್ಚಿದ ಕುಂಕುಮ ಕೊನೆತನ ಇರಲಿ.
चांदीची वाटी नदीच्या काठी, महांतेशरावांचे नाव सांगते सर्वासाठी.
ಹಾಡಕ ಹಾಡು ಚಂದ, ಕತಿ ಕೇಳಾಕ ಚಂದ, ರಾಜ್ಕುಮಾರ್ ಅವರಿಗೆ ನಾನೇ ಚಂದ.
ಎಲ್ಲ ತಾಯಿಂದ ಬಹುಶಃ ಖುಷಿಯಾಗಿದೆ ಒಂದು ಯಾಕೆ.